ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ತುಮಕೂರು ಜಿಲ್ಲಾದ್ಯಂತ ಲೋಕಸಭಾ ಚುನಾವಣೆಯ ಹವಾ ಹೆಚ್ಚಾಗಿ ಕಾಣಿಸುತ್ತಿದ್ದು, ನಾನು ಕ್ಷೇತ್ರದ ಎಂಟು ವಿಧಾನಸಭಾ ಕ್ಷೇತ್ರಗಳ ವ್ಯಾಪ್ತಿಯಲ್ಲಿ ಪಕ್ಷ ಸಂಘಟನೆಯನ್ನು ಮಾಡಿದ್ದು, ನನ್ನ ಶ್ರಮಕ್ಕೆ ಈಗ ಇದರ ಪ್ರತಿಫಲವಾಗಿ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಕೇಳುತ್ತಿದ್ದೇನೆ ಎಂದು ಮಾಜಿ ಕೌಶಲ್ಯ ಅಭಿವೃದ್ಧಿ ಅಧ್ಯಕ್ಷರಾದ ಮುರಳೀಧರ ಹಾಲಪ್ಪನವರು ತಿಳಿಸಿದರು.
ಲೋಕಸಭಾ ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆಗಿದೆ, ಸಮರ ಶುರುವಾಗ್ತಾ ಇದ್ದಾವೆ. ತುಮಕೂರು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿನಲ್ಲಿ ನಾನು ಈಗಾಗಲೇ ತಳಹಂತದಲ್ಲಿ ಪ್ರತಿಯೊಬ್ಬರ ಬಾ ಮನಸ್ಸಿನಲ್ಲೂ ಸಹಿತ ಮುರಳೀಧರ್ ಹಾಲಪ್ಪ ಹೆಸರು ಅಚ್ಚಳಿಯದೆ ನಿಂತಿದೆ. ಯಾವುದೇ ಕೆಲಸ ಇರಲಿ, ಯಾವುದೇ ಸಂಕಷ್ಟಗಳಿರಲಿ, ಸಮಸ್ಯೆಗಳಿರಲಿ, ಹೆಗಲಿಗೆ ಹೆಗಲಿ ಕೊಟ್ಟು ನಾನು ನಿಂತು ಕೆಲಸ ಮಾಡ್ತಾಯಿದ್ದೀನಿ. ಆ ಶ್ರಮಕ್ಕೆ ಪ್ರತಿಫಲ ನಾನೀಗ ಕೇಳ್ತಾ ಇದ್ದೀನಿ. ಹಲವಾರು ಯೋಜನೆಗಳು ಮನಸ್ಸಲ್ಲಿದ್ದಾವೆ. ತೆಂಗು ಬೆಳೆಗಾರರಿಗೆ ಅವ್ರಿಗೇನಾದರೂ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳಿ ತೆಂಗು ಪಾರ್ಕು ಪ್ರಾರಂಭ ಆದರೆ, ಹಾಗೆಯೇ ಹುಣಸೆ ಬೆಳೆಗಾರರು, ಅದರಲ್ಲೂ ಮಧುಗಿರಿ, ಶಿರಾ, ಪಾವಗಡ, ಕೊರಟಗೆರೆ, ತುಮಕೂರು ಗ್ರಾಮಾಂತರ ಭಾಗದಲ್ಲಿ ಜನಗಳಿಗೆ ಅದು ಜೀವನಾಡಿ. ಅದು ಹುಣಸೆ ಬೆಳೆಗೆ ಅದಕ್ಕೊಂದು ಹುಣಸೆ ಪಾರ್ಕು, ಇವೆರಡು ತೆಂಗು ಪಾರ್ಕು ಹಾಗೂ ಹುಣಸೆ ಪಾರ್ಕು ಪ್ರಾರಂಭ ಆದರೆ ತುಮಕೂರು ಜಿಲ್ಲೆಯಲ್ಲಿ ಹೆಚ್ಚು ಕಮ್ಮಿ ಎಲ್ಲ ಸಮಸ್ಯೆಗಳಿಗೂ ಒಂದು ಪರಿಹಾರ ಸಿಗೋ ನಿಟ್ಟಿನಲ್ಲಿ ನಾವು ಯೋಚನೆಗಳು ಮಾಡ್ತಾ ಇದ್ದೀವಿ. ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಗೆಲುವು ಸಿಕ್ಕಿದ್ದೇ ಆದಲ್ಲಿ ಇದು ನನ್ನ ವಾಗ್ದಾನ, ತೆಂಗು ಪಾರ್ಕು ಹಾಗೂ ಹುಣಸೆ ಪಾರ್ಕ್ ಪ್ರಾರಂಭ ಮಾಡೇ ತೀರ್ತೀನಿ ಅಂಥೇಳಿ. ಇದರಿಂದ ರೈತರಿಗೆ ಒಳ್ಳೆಯ ಬೆಲೆ, ಹಾಗೆ ಅದಕ್ಕೆ ಉಪ ಉತ್ಪನ್ನಗಳು ಸಿಗ್ತವೆ, ಹೊರಗಡೆ ರಫ್ತು ಮಾಡೋದಕ್ಕೆ ಅನುಕೂಲ ಆಗ್ತವೆ. ಅವರಿಗೆ ಅದು ಹೊಸ ಹೊಸ ಏನೇನು ಪ್ರಯೋಗಗಳು ಮಾಡಿದ್ದೇವೆ ಅದನ್ನು ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಮಾಡ್ಬೋದು. ಪ್ಯಾಕೇಜಿಂಗು, ಮಾರ್ಕೆಟಿಂಗು, ಅದು ನೋಂದಾವಣೆ, ಪ್ರತಿಯೊಂದು ಪ್ರಕ್ರಿಯೆಗಳು ಈ ವ್ಯಾಪ್ತಿನಲ್ಲಿ ನಡೀತಾ ಇರ್ತವೆ. ಹಾಗೆಯೇ ಯುವಕರಿಗೆ ಏನಾದರೂ ಅನುಕೂಲ ಆಗಬೇಕು ಅಂತೇಳಿ ಉನ್ನತವಾದಂಥ ಕೌಶಲ್ಯ ತರಬೇತಿ ಕೇಂದ್ರನ ಇಲ್ಲಿ ಪ್ರಾರಂಭ ಮಾಡಬೇಕು. ಅದರ ಮುಖೇನ ಲಕ್ಷಾಂತರ ಮಂದಿ ಯುವಕರಿಗೆ ಅದಕ್ಕೆ ಅದು ಉದ್ಯೋಗ ಇರ್ಬೋದು, ಅಥವಾ ಒಳ್ಳೊಳ್ಳೆ ಟ್ರೈನಿಂಗ್ಗಳು, ತರಬೇತಿಗಳು ಇರ್ಬೋದು, ಸ್ವಂತ ಕಾಲ ಮೇಲೆ ನಿಂತ್ಕೊಳ್ಳೋಂಥ ವ್ಯವಸ್ಥೆ, ಅವ್ರು ಏನಾದರೂ ಉದ್ದಿಮೆದಾರರಾಗೋದಕ್ಕೆ ಎಲ್ಲದೂ ಸೇರಿ ಬಹುಕೌಶಲ್ಯ ತರಬೇತಿ ಕೇಂದ್ರ ತುಮಕೂರಿನಲ್ಲಿ ಆಗಬೇಕು ಅಂತೇಳಿ ಹೀಗೆ ಹಲವಾರು ಯೋಜನೆಗಳ, ನೀರಾವರಿ, ವಿಶ್ವವಿದ್ಯಾನಿಲಯ, ಹೈವೇ, ಮೆಟ್ರೋ ಇವನ್ನ ಜೊತೆಗೆ ಇಂಥ ಹೊಸ ಹೊಸ ವಿನೂತನ ಚಟುವಟಿಕೆಗಳು ತುಮಕೂರು ಜಿಲ್ಲೆಯಲ್ಲಿ ಪ್ರಾರಂಭ ಮಾಡಬೇಕು ಅಂತೇಳಿ ನನ್ನ ಆಲೋಚನೆಗಳಿದ್ದಾವೆ. ಯುವಕರಿಗೆ ಹೊಸ ಆಲೋಚನೆ ಮಾಡೋಂಥವ್ರಿಗೆ ಯಾವಾಗಲೂ ನಿಮ್ಮ ಜೊತೆ ಇರ್ತಾರಲ್ಲ ಇವು ಜನಗಳ ಜೊತೆಗೆ, ಅಂಥವ್ರನ್ನ ನೀವು ಕೈ ಹಿಡಿತೀರ ಅಂತೇಳಿ ಸಂಪೂರ್ಣವಾದಂಥ ಭರವಸೆ ನನಗಂತೂ ಇದೆ. ಪಕ್ಷನೂ ಸಹಿತ ಗುರುತಿಸ್ತಾರೆ ಅಂತೇಳಿ ಆತ್ಮವಿಶ್ವಾಸ ಇದೆ. ಪಕ್ಷ ಸಂಘಟನೆಯಲ್ಲಿ ಎಂಟೂ ವಿಧಾನಸಭಾ ಕ್ಷೇತ್ರದಲ್ಲಿ ಅತ್ಯುತ್ತಮವಾಗಿ ಕೆಲಸ ಮಾಡಿ ಜನಮನ್ನಣೆ ಗಳಿಸಿದ್ದೀನಿ. ಇದನ್ನು ಪಕ್ಷದ ಧುರೀಣರು ನಮ್ಮ ಜಿಲ್ಲೆಯ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಕೆ ಎನ್ ರಾಜಣ್ಣ ಸಾಹೇಬರು ನನ್ನ ಜೊತೆ ಇರ್ತಾರೆ, ಕೈ ಹಿಡಿತಾರೆ ಅಂತೇಳಿ ಸಂಪೂರ್ಣವಾದಂಥ ನಂಬಿಕೆ ನನಗೆ ಇದೆ. ಹಾಗೇನೆ ರಾಜ್ಯದಲ್ಲಿ ನಮ್ಮ ಧುರೀಣರು, ಕೇಂದ್ರದ ನಮ್ಮ ನಾಯಕರುಗಳೆಲ್ಲರೂ ಅವಕಾಶಗಳು ಕಲ್ಪಿಸ್ಕೊಡ್ತಾರೆ ಅಂತೇಳಿ ಭರವಸೆ ನನಗೆ. ಲೆವೆಲ್ ಏಜೆಂಟ್ಸ್ದು ತುಮಕೂರು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿ ಉಸ್ತುವಾರಿನ ನನಗೆ ಕೊಟ್ಟಿರೋದ್ರಿಂದ ಇದು ಮುನ್ಸೂಚನೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನನ್ನ ಶ್ರಮಕ್ಕೆ ಏನೋ ಫಲ ಸಿಗ್ಬೋದು ಅಂತೇಳಿ ಕೆಳ ಹಂತದಲ್ಲಿ, ತಳಮಟ್ಟದಲ್ಲಿ ಕಾರ್ಯಕರ್ತರುಗಳು, ಮತದಾರರುಗಳು ನನ್ನ ಜೊತೆ ಇದ್ದಾರೆ. ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಕೆಲಸ ಮಾಡಿ ರೈತರ ಸಂಕಷ್ಟಗಳಿರ್ಬೋದು ಹಾಗೂ ವಿದ್ಯಾರ್ಥಿಗಳ ಯಾವುದೇ ನೋವಿಗೆ ಹೆಗಲು ಕೊಟ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಿರೋದ್ರಿಂದ, ಹಾಗೇನೆ ಈಗ ಆಲ್ರೆಡಿ ಮಾಡಿರ್ತಕ್ಕಂಥ ಸಮೀಕ್ಷೆಯಲ್ಲಿ ಅದು ಪೊಲೀಸ್ ವರದಿ ಇರ್ಬೋದು ಅಥವಾ ನಮ್ಮ ಎ I C C ವತಿಯಿಂದ ಸಿಕ್ಕಿರೋಂಥ ಸರ್ವೆ ರಿಪೋರ್ಟ್ಸಲ್ಲಿ ನಂಬರ್ ಒನ್ ಸ್ಥಾನದಲ್ಲಿ ಇರೋದ್ರಿಂದ ನನಗೇ ಅದು ಅವಕಾಶಗಳು ದೊರಕಬಹುದು ಅಂತೇಳಿ. ಆಮೇಲೆ ತಾಲೂಕು ಸಮಿತಿ ಹಾಗೂ ಜಿಲ್ಲಾ ಸಮಿತಿಗಳ ಕಡೆಯಿಂದಲೂ ಇತ್ತೀಚೆಗೆ ಕೃಷ್ಣ ಬೈರೇಗೌಡರು ನಮ್ಮ ಜಿಲ್ಲಾ ಉಸ್ತುವಾರಿ ಲೋಕಸಭೆಗೆ ಅವರು ಬಂದು ಸಭೆ ಮಾಡಿದಾಗಲೂ ಸಹಿತ ಒಮ್ಮತದಿಂದ ತೀರ್ಮಾನ ಆಗಿದ್ದು ಮುರಳೀಧರ ಹಾಲಪ್ಪ ಗೆಲುವು ಸುಲಭ ಅಂತೇಳಿ. ಇದೆಲ್ಲದನ್ನು ಇಟ್ಕೊಂಡು ಎಲ್ಲ ಆಯಾಮಗಳಲ್ಲೂ ನೋಡಿದರೆ ಈ ಬಾರಿ ತುಮಕೂರು ಲೋಕಸಭಾ ಕ್ಷೇತ್ರದ ಜೊತೆಗೆ ಪಕ್ಕದ ಚಿತ್ರದುರ್ಗ ಹಾಗೂ ಬೆಂಗಳೂರು ಗ್ರಾಮಾಂತರ ಮೂರೂ ಲೋಕಸಭಾ ಕ್ಷೇತ್ರಗಳಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಜಯಶೀಲರಾಗ್ತಾರೆ ಅಂತೇಳಿ ಸಂಪೂರ್ಣವಾದಂಥ ಭರವಸೆ ಇದೆ.